ಅಡ್ಡಲಾಗೇನೆ ಗೌರಿ ಪಡ್ಡಲಾಗೇನೆ ಗೌರಿ ಚಿನ್ನ ಚಟಿಗೇನೆ ಗೌರಿ ಬಣ್ಣದ ಬಾಚುನ್ಕೆ ಗೌರಿ ಡಾಳಿ ಡುಂಬಾರೋ ಡಾಳಿ ಡುಂಬಾರೋ. ಗೌರಿ ಹುಣ್ಣಿಮೆ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಒಂದ ಮೆಟ್ಟ ಹತ್ತೂತ ಒಂದ ಹೂವ ಚೆಲ್ಲೂತ ಕೋಲ್ ಗೌರಿ ಕೋಲ್ ಗೌರಿ ಬೆಳಗದಾರುತೆ. ಎರಡ ಮೆಟ್ಟ ಹತ್ತೂತ ಎರಡ ಹೂವ ಚೆಲ್ಲೂತ ಕೋಲ ಗೌರಿ ಕೋಲ ಗೌರಿ ಬೆಳಗದಾರುತೆ. ಮೂರ ಹೂವ ಚೆಲ್ಲೂತ ಮೂರ ಮೆಟ್ಟ ಹತ್ತೂತ ಕೋಲ ಗೌರಿ ಪೋಲ್ ಗೌರಿ ಬೆಳಗದಾರುತೆ. ನಾಕ ಮೆಟ್ಟ ಹತ್ತೂತ ನಾಕ ಹೂವ ಚೆಲ್ಲೂತ ಕೋಲ ಗೌರಿ ಕೋಲ ಗೌರಿ ಬೆಳಗದಾರುತೆ. ಐದ ಮೆಟ್ಟ ಹತ್ತೂತ ಐದ ಹೂವ ಚೆಲ್ಲೂತ ಕೋಲ ಗೌರಿ ಕೋಲ ಗೌರಿ ಬೆಳಗದಾರುತೆ.